ನಿಮಗೆ ಬೂತ್ನಲ್ಲಿ ಏಜೆಂಟ್ ಅಂತ ಇರ್ತಾರಲ್ಲ, ಅವ್ರು ಏನು ಮಾಡ್ತಾ ಇದ್ರು?
ಖಂಡಿತ.
ಅಥವಾ ನಿಮಗೆ ಬೂತ್ನಲ್ಲಿ ಏಜೆಂಟರೇ ಇರಲಿಲ್ವಾ, ಅಥವಾ ಅವರು ಕೂಡ BJPಯವರಾಗಿದ್ದರೆ ಹೇಗೆ ವಿಷಯ ಅಂತ ನಾನು
ನಾವು ಕೇಳಿರುವಂಥ ಪ್ರಶ್ನೆ ಎಲೆಕ್ಷನ್ ಕಮಿಷನ್ಗೆ, BJP ಯಾಕೆ ಇಷ್ಟು ಟೆನ್ಷನಲ್ಲಿ ಇದೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಡೀಟೇಲ್ಸ್ ರಾಹುಲ್ ಗಾಂಧೀಜಿಯವರು ಕೊಟ್ಟ ಮೇಲೆ ಇದನ್ನು ಯಾರಾದರೂ ಫ್ಯಾಕ್ಟ್ ಚೆಕ್ ಮಾಡಬೇಕಲ್ಲ. ಇಲ್ಲ,
ನಿಮಗೆ ಅನಿಸ್ತದ ಬೌನ್ಸ್ ಬ್ಯಾಕ್ ಆಗಿದೆ ಅಂತ? ಹೇಗೆ ಅನಿಸ್ತದೆ ಅಂದರೆ, ಯಾವುದಕ್ಕೂ ಈವರೆಗೆ ಮಾಡುವ ನಿಮ್ಮ ಯಾವ ಆರೋಪಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳದೇ ಇರುವ ಚುನಾವಣಾ ಆಯೋಗ ಮತ್ತು BJP ಈ ವಿಷಯವನ್ನು ಕೂಡ ಅಷ್ಟು ಗಂಭೀರವಾಗಿ ತಗೊಳ್ತದೆ.
ಇಷ್ಟೆಲ್ಲ ಆದ ಮೇಲೆ ಕೂಡ ಅವರಿಂದ ಯಾವುದೂ ಕೂಡ ಒಂದು ಸಮಂಜಸವಾದಂತಹ ಒಂದು ಪ್ರತಿಕ್ರಿಯೆ ಬಂದಿಲ್ಲ. ಪ್ಲಸ್ ಈಗ ನೋಡಿದರೆ ಅವರ ವೋಟರ್ ID ಇದನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. 24ರ ಚುನಾವಣೆ ವೇಳೆ ಓಕೆ, ಉಜ್ವಲ್ ಕುಮಾರ್ ಮಿಶ್ರಾ ಅಂತ ಹೇಳಿ BJP ಅವರೊಬ್ಬರು ನಾಯಕರು ಉತ್ತರ ಪ್ರದೇಶದಲ್ಲಿ ವಾರಾಣಸಿಯಲ್ಲಿ modi ಸೋತಿದ್ರು ಅಂತ ಹೇಳ್ತಾರೆ. ಮತ್ತೆ ನಾವು ಅವರಿಗೆ ವೋಟ್ಸ್ ಅರೇಂಜ್ ಮಾಡಿದ್ದೇವೆ ಅಂತ ಹೇಳಿ ಆ ಮನುಷ್ಯ ಹೇಳ್ತಾನೆ. ಇಲ್ಲ, ಖಂಡಿತ ಇಲ್ಲ. ನೋಡಿ, ಇದು ಕದ್ದ ಓಟಿನಲ್ಲಿ ಅವರು ಪ್ರಧಾನಿ ಆಗಿರುವಂಥದ್ದು. ಹೇಗೆ ಏನು ಕುಮಾರಸ್ವಾಮಿ ಅವರು ಏನು ಹೇಳಿದಾರೋ ಅದನ್ನು ಒಂದು ಆಧಾರ್ಗೆ ಲಿಂಕ್ ಮಾಡಿ ಮಾಡುವ ಅಂತ ಹೇಳಿದ್ರು. ಸೊ ಬಹುಶಃ ಹಾಗೆ ಮಾಡಿದರೆ ನಮಗೆ ಒಂದು ಜೆನ್ವಿನ್ ವೋಟರ್ ಲಿಸ್ಟ್ ಸಿಗುತ್ತೆ.
ವೀಕ್ಷಕರೇ, ವೋಟ್ ಚೋರಿ ಬಹುಚರ್ಚಿತ ವಿಷಯವಾಗಿದೆ. ಹೌದು, ಈ ವಿಷಯದಲ್ಲಿ ಚುನಾವಣಾ ಆಯೋಗ ಹೀಗೆ ಆಗಿದೆ, ನಾವು ತನಿಖೆ ಮಾಡ್ತೇವೆ, ನಿಮಗೆ ಉತ್ತರ ಕೊಡ್ತೇವೆ, ತಪ್ಪಾದರೆ ನಿಮ್ಮನ್ನು ಶಿಕ್ಷಿಸ್ತೇವೆ ಹೀಗಂತ ಹೇಳಬೇಕಿತ್ತು. ದುರದೃಷ್ಟವಶಾತ್ ಚುನಾವಣಾ ಆಯೋಗ 2024ರ ಲೋಕಸಭಾ ಚುನಾವಣೆಯ ವೋಟರ್ ಲಿಸ್ಟನ್ನೇ ಡಿಲೀಟ್ ಮಾಡಿದೆ. ಚುನಾವಣಾ ಆಯೋಗ ಸರಿಯಾಗಿದ್ದರೆ ಅದನ್ನು ಡಿಲೀಟ್ ಮಾಡಬೇಕಾದ ಪ್ರಸಂಗ ಯಾಕೆ ಬರ್ತಿತ್ತು ಎನ್ನುವುದು ಒಂದು ವಿಷಯ. ಇದರ ಜೊತೆಯಲ್ಲಿ ನಾವು ಬಂದರೆ rahul gandhi ಕೇಳಿದ್ದು ಚುನಾವಣಾ ಆಯೋಗಕ್ಕೆ ಪ್ರಶ್ನೆ, ಉತ್ತರಿಸಬೇಕಾದದ್ದು ಚುನಾವಣಾ ಆಯೋಗ. ಬಟ್ ಚುನಾವಣಾ ಆಯೋಗ ಹೇಳ್ತಾ ಇರೋದು ಅಫಿಡವಿಟ್ನಲ್ಲಿ ಸಹಿ ಹಾಕಿ ಕೊಡಿ ಅಂತ. ಸೊ ಈ ಹಿನ್ನೆಲೆ ಆದರೆ ಇದಕ್ಕೆ ಹೆಚ್ಚು ಪ್ರತಿಕ್ರಿಯೆ ನೀಡ್ತಾ ಇರೋದು ಯಾರು? BJPಯವರು. ಪ್ರಶ್ನೆ ಕೇಳಿದ್ದು ಚುನಾವಣಾ ಆಯೋಗಕ್ಕೆ, ಉತ್ತರ ಕೊಡ್ತಾ ಇರೋದು BJPಯವರು. ಯಾಕೆ BJPಯವರು ಉತ್ತರ ಕೊಡುವಂಥ ಪ್ರಸಂಗ ಬಂತು? ಈ ಹಿನ್ನೆಲೆಯಲ್ಲಿ BJPಯವರನ್ನು ಕರೆದು ಮಾತಾಡಬೇಕಿತ್ತು. ನಾವು BJPಯ ವಕ್ತಾರರನ್ನು ಕರೆದಿದ್ವಿ, ಅವರು ಬರಲಿಕ್ಕೆ ಒಪ್ಪಿದ್ರು ಕೂಡ. ಆದರೆ ಕೊನೆಯ ಕ್ಷಣದಲ್ಲಿ, ಕೊನೆಯ ಹಂತದಲ್ಲಿ ಹೇಳಿದರು, ನಮಗೆ ಈ ವಿಷಯದ ಬಗ್ಗೆ ಮಾತಾಡದೇ ಇರಲಿಕ್ಕೆ ಮೇಲಿನಿಂದ ಆದೇಶ ಇದೆ, ಸೊ ಆದ್ದರಿಂದ ನಾವು ಬರೋದಿಲ್ಲ ಅಂತ ಹೇಳಿದರು. ನಾವು congress ವಕ್ತಾರರನ್ನು ಕರೆದಿದ್ವಿ, udayacharya ನಮ್ಮ ಜೊತೆಯಲ್ಲಿದ್ದಾರೆ. 1,00,250 ಓಟುಗಳು ಚೋರಿಯಾಗಿದೆ ಒಂದೇ ಮತಕ್ಷೇತ್ರದಲ್ಲಿ ಅನ್ನುವಂಥದ್ದು ಆರೋಪ ಆಗಿದೆ ಅಂತ ಆರೋಪ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ.
ಮಹದೇವಪುರ ಕ್ಷೇತ್ರ.
rahul gandhi ಪ್ರತಿಭಟನೆಯಲ್ಲಿ ಒಂದು ಸಭೆಯನ್ನು ಆಯೋಜಿಸಿದ ಸಭೆಯಲ್ಲಿ ಬಹಳಷ್ಟು ಮಾತಾಡಿದ್ರು, ಬಹಳಷ್ಟು ವಿಷಯಗಳು ಹೈಲೈಟ್ ಆದವು. ಆದರೆ ಒಂದು ಪರ್ಟಿಕ್ಯುಲರ್ ವಿಷಯ ಹೈಲೈಟ್ ಆಗಲಿಲ್ಲ. ಅಂದರೆ ಅವರು ರಾಜ್ಯ ಸರ್ಕಾರಕ್ಕೆ ಈ ವಿಷಯದಲ್ಲಿ ತನಿಖೆ ಮಾಡಿ, ಯಾರು ವೋಟರ್ ಲಿಸ್ಟನ್ನು ರೆಡಿ ಮಾಡ್ತಾ ಇದ್ದ ಆ ತನಿಖೆ ಅಧಿಕಾರಿಗಳಿದಾರಲ್ಲ, ತನಿಖೆ ಮಾಡಿ ಅಂತ ಹೇಳಿದರು. ಸೊ ಈ ತನಿಖೆ ಮಾಡಿದ ವಿಷಯ ಎಲ್ಲಿಗೆ ಬರ್ತದೆ ಅಂತ ಹೇಳಿದ್ರೆ ಕೊನೆಗೆ ಚುನಾವಣಾ ಆಯೋಗಕ್ಕೆ ಬಂದು ನಿಲ್ತದೆ. ಅಂದರೆ ಅವರು ಅಪರಾಧಿಗಳ ಅಂತ ಅನ್ನುವಂಥ ತನಿಖೆ ಇಲ್ಲಿಂದ ಸ್ಟಾರ್ಟ್ ಮಾಡಿ, ಸೊ ಹಂತ ಹಂತವಾಗಿ ಯಾರ್ಯಾರು ಅದರ ಮೇಲಿನ ಜವಾಬ್ದಾರಿಯವರು ತಾನೇ ಸಿಲುಕ್ತಾ ಹೋಗ್ತಾರೆ. ಸೊ ಇದು ಸಾಧ್ಯ ಇದೆಯಾ ಅಂತ
ನೋಡಿ, ನಮಗೆ ಅನುಮಾನ ಮುಂಚಿಂದನೂ ಕೂಡ ಇತ್ತು. ಎಲ್ಲೋ ಒಂದು ಕಡೆ ದಾಲ್ ಮೇ ಕುಚ್ ಕಾಲ ಹೇ ಅಂತ ಹೇಳಿ ನಮಗೆ ಒಂದು ಅನುಮಾನ ಇತ್ತು. ಆದರೆ ಈಗ ಕಡೆಗೆ ನಾವು ನೋಡುವಾಗ ದಾಲಿಪುರ ಕಾಲ ಹೇ ಅಂತ ಹೇಳುವಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತಿದೆ.
ನಮಗಿದೇನು ಆಶ್ಚರ್ಯ ಅಂತ ಏನು ಅನಿಸ್ಲಿಲ್ಲ. ಯಾಕಂತ ಹೇಳಿದರೆ BJPಯವರ ಹಣೆಬರವೇ ಅಷ್ಟು. ಅವರಿಗೆ ಶತಾಯ ಗತಾಯ ಅವರಿಗೆ ಅಧಿಕಾರದಲ್ಲಿ ಇರಬೇಕು. ಅವರು ಅದು ಡೋಂಗಿ ಮಾಡಿ ಆದರೂ ಅಧಿಕಾರದಲ್ಲಿರ್ತಾರೆ ಅಥವಾ ಏನಾದರೂ ಮಾಡಿ ಅವರಿಗೆ ಒಟ್ಟಾರೆ ಅಧಿಕಾರದಲ್ಲಿ ಇರಬೇಕು ಅಂತ. ಪ್ರಸ್ತುತ ಪರಿಸ್ಥಿತಿ ದೇಶದ ಹೇಗಿದೆ ಅಂತ ಹೇಳಿದ್ರೆ ಇದೊಂದು ಅಘೋಷಿತ ತುರ್ತು ಪರಿಸ್ಥಿತಿ ಥರ ಇದೆ ಇವಾಗ. ಯಾಕಂತ ಹೇಳಿದರೆ ನೋಡಿ, ಕಳೆದ ಈ ವರ್ಷನೇ ಮೊನ್ನೆ ಮೊನ್ನೆ ತಾನೇ BJPಯವರೊಂದು ಎಂಥ ತುರ್ತು ಪರಿಸ್ಥಿತಿಯ ಒಂದು 50ನೇ ವರ್ಷ ಅಂತ ಹೇಳಿ ಒಂದೇನೋ ಒಂದು ಆಚರಣೆ ಕಾರ್ಯಕ್ರಮ ಎಲ್ಲ ಮಾಡಿದರು.
ಆಚರಣೆ ಮಾಡಿದ್ರು
ಬಹುಶಃ ಈ ಒಂದು ಕಾಲಘಟ್ಟ ಏನಿದೆ ನೋಡಿ, ಇದು ಮುಂದೆ ಒಂದು 40-50 ವರ್ಷ ಬಿಟ್ಟು ಇದು ಕೂಡ ಮುಂದೆಯೂ ಕೂಡ ಈ ಒಂದು 10-12 ವರ್ಷ ಈಗ ಏನು ನಡೆದಿದೆ ತುರ್ತು ಪರಿಸ್ಥಿತಿಗಿಂತ ಹೆಚ್ಚು ಕರಾಳವಾದಂಥ ಸಮಯ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಮ್ಮ ಮುಂದಿನ ಪೀಳಿಗೆಯವರು ಇದನ್ನು ಆಚರಣೆ ಮಾಡುವಂಥದ್ದು ಈಗ ಒಂದು ಗೋಚರಕ್ಕೆ ಬರ್ತಿರುವಂಥ ಒಂದು ವಿಚಾರ.
ಅಂಥದ್ದೊಂದು ದಿನ ಬರ್ಬೋದು. ಇದು ತುರ್ತು ಪರಿಸ್ಥಿತಿಗಿಂತ ಹೆಚ್ಚು ಕರಾಳ ಸಮಯ ಅಂತ
ಮೊನ್ನೆ ಮೊನ್ನೆ ನಾನೊಂದು ಜೋಕ್ ನೋಡಿದೆ. ಒಬ್ಬರು ಓಟ್ ಹಾಕ್ಲಿಕ್ಕೆ ಹೋಗ್ತಾರೆ. ಓಟ್ ಹಾಕಿ ಆದ ಮೇಲೆ ಬಂದ ಮೇಲೆ ಆ ಗಂಡಸು ಒಂದು ಹೆಂಗಸಿನ ಹೆಸರು ಕೇಳ್ತದೆ. ಇವರು ವಿಮಲ ಅಂತ ಒಂದು ಎಕ್ಸಾಮ್, ವಿಮಲ ಅವರು ಬಂದು ಓಟ, ಹೌದು ಅವರೊಂದು ಅರ್ಧ ಗಂಟೆ ಮುಂಚೆ ಓಟ್ ಹಾಕಿ ಹೋದ್ರು ಅಂತ ಹೇಳ್ತಾರೆ. ಅಯ್ಯೋ ಶೇ, ಅವ್ರು ಹೋದ್ರ ಮಾರಚ, ಇನ್ನು ನಾನು ಪುನಃ 5 ವರ್ಷ ಕಾಯ್ಬೇಕಲ್ಲ ಅಂತೇಳಿ. ಯಾಕೆ ನಿಮ್ಮ ಮನೆಯಲ್ಲಿರೋ? ಇಲ್ಲ, ಅವರು ತೀರಿ ಹೋಗಿ 10 ವರ್ಷ ಆಗಿದೆ ಅಂತ ಹೇಳಿದ್ರು. ತೀರಿ ಹೋದವರ ಓಟು ಕೂಡ ಈಗ ಚಾಲ್ತಿಯಲ್ಲಿ ಇದೆ ಅಂತ ಹೇಳುವ ಒಂದು ಅದರಲ್ಲಿ ಒಂದು ಜೋಕಿನ ಒಂದು ಅಂಶ.
ಚಾಲ್ತಿಯಲ್ಲಿದೆ.
ಸೊ ಇದನ್ನು ತುಂಬ ಸಮಯದಿಂದ ನಾವು ಮಾತಾಡ್ತಾ ಇದ್ದೀವಿ, ಹೀಗೆ ನಡೀತಾ ಇದೆ ಅಂತೇಳಿ. ಬಟ್ ಇದು ನಮಗೆ ಯಾವ ರೀತಿಯಾದಂತಹ ಒಂದು ಸಪೋರ್ಟ್ ಮೀಡಿಯಾದಿಂದ ಸಿಗಬೇಕಿತ್ತ, ಆ ರೀತಿಯಾದ ಸಪೋರ್ಟ್ ನಮಗೆ ಸಿಕ್ಕಲಿಲ್ಲ ಆ ಟೈಮ್ದಲ್ಲಿ.
ನೀವು ಮೀಡಿಯಾದಿಂದ ಸಪೋರ್ಟ್ ಕೇಳ್ತಾ ಇದ್ದೀರಿ. ಇಲ್ಲಿ 11,965 ಮತಗಳು ನಕಲಿ ವಿಳಾಸದ್ದು ಅಂತ, ಮತ್ತೆ 40,009 ಓಟುಗಳು ವಿಳಾಸವಿಲ್ಲದೆ ಇರುವಂಥದ್ದು.
ಕರೆಕ್ಟ್, ಹೌದು, ವಿಳಾಸವಿಲ್ಲದು, ಹೌದು.
ನಿಮಗೆ ನಾನು ಕೇಳ್ತಾ ಇರೋದು, ನಮಗೆ ಅಲ್ಲಿ rahul gandhi ಹೇಳ್ತಿರುವಾಗ ತಟ್ಟನೆ ಅಂತ ನನ್ನ ಮನಸ್ಸಿಗೆ ಹೊಳೆದ ಪ್ರಶ್ನೆ ಏನಂತ ಹೇಳಿದ್ರೆ, ನಿಮಗೆ ಬೂತ್ನಲ್ಲಿ ಏಜೆಂಟ್ ಅಂತ ಇರ್ತಾರಲ್ಲ, ಅವ್ರು ಏನು ಮಾಡ್ತಾ ಇದ್ರು?
ಹ್ಮ್ ಹ್ಮ್ ಖಂಡಿತ, ಹೌದು,
ಅಥವಾ ನಿಮಗೆ ಬೂತ್ನಲ್ಲಿ ಏಜೆಂಟರೇ ಇರಲಿಲ್ವ, ಅಥವಾ ಅವರು ಕೂಡ BJPಯವರಾಗಿದ್ದರೆ ಹೇಗೆ ವಿಷಯ ಅಂತ ನಾನು ಆ ಕ್ಷಣದಲ್ಲಿ ನನಗೆ ಹೊಳೆದ ಪ್ರಶ್ನೆ ಇದು.
ಕರೆಕ್ಟ್. ಮಹಾರಾಷ್ಟ್ರದಲ್ಲಿ ನಡೆದ ಒಂದು ಎಲೆಕ್ಷನ್ ಒಂದು ಕತೆ ಹೇಳ್ತಾನೆ. 5 ಗಂಟೆವರೆಗೆ ಏನೋ ಒಂದು 58% ಏನೋ ವೋಟಿಂಗ್ ಆಗಿದೆ ಅಂತ ಹೇಳಿದರು. 5 ಗಂಟೆಯ ನಂತರ ಅಂದರೆ ಅದು ಸಹ 7 ಗಂಟೆವರೆಗೆ ಏನೋ ವೋಟಿಂಗ್ ಇರ್ತದೆ. ಅದಾದ ಮೇಲೆ ರಾತ್ರಿ 10 ಗಂಟೆಗೆ ಆದರೂ ಅವರಿಗೆ ರಿಲೀಸ್ ಮಾಡ್ಬೋದು ಎಷ್ಟು ಪರ್ಸೆಂಟೇಜ್ ವೋಟ್. ಆದರೆ ಅವರು ಅದನ್ನು ರಿಲೀಸ್ ಮಾಡಿದ್ದು ಮರುದಿವಸ. ಅವರು ಹೇಳ್ತಾರೆ 66% ವೋಟಿಂಗ್ ಆಗಿದೆ. ಹಾಗಾದರೆ ಲಾಸ್ಟ್ 1 ಗಂಟೆಯಲ್ಲಿ 5ರಿಂದ 6 ಗಂಟೆವರೆಗೆ ಹೆಚ್ಚು ಕಡಿಮೆ ಒಂದು 70 ಲಕ್ಷ ಪೋಲಿಂಗ್ ಆಗಿದೆ ಅಂತ ಹೇಳಿ ಅವರು ಹೇಳ್ತಾರೆ. ಮತ್ತೆ ಅವರು ಹೇಳ್ತಾರೆ ನಾವು ಅದು 5 ಗಂಟೆದ್ದು ನಾವು ಇಷ್ಟು ಪರ್ಸೆಂಟೇಜ್ ಅಂತ ಹೇಳಿದರೆ ಅದು 5 ಗಂಟೆದೇ ಅಲ್ಲ, ಅದು ಅದಕ್ಕಿಂತ ಸ್ವಲ್ಪ ಹಿಂದಿನ ಟೈಮಿಂಗ್ಸ್ ಇರುತ್ತೆ, ಒಂದು ಅರ್ಧ ಮುಕ್ಕಾಲು ಗಂಟೆ ಹಿಂದಿದ್ದದ್ದು ನಾವು 5 ಗಂಟೆಗಳು ಅಲ್ಲಿ ಅವರು ತಪ್ಪಿತಸ್ಥರು ಅಂತ ಹೇಳಿ ಆದರು. ಅದಾದ ಮೇಲೆ ನಾವು ಎಂತ ಕೇಳಿದೆವು, ನಾವು ಓಕೆ ಸರಿ ನಿಮ್ಮ ಮಾತನ್ನು ಒಪ್ಕೊಳ್ಳೋಣ, ಅಟ್ಲೀಸ್ಟ್ video ಎವಿಡೆನ್ಸ್ ಆದರೂ ಕೊಡಿ ಅಂತ ಕೇಳಿದರೆ ಅದು ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಿರುವಾಗ ಹೊಲ ಇದು ಬೇಲಿನೇ ಎದ್ದು ಹೊಲ ಮೇಯ್ತು ಅಂತ ಹೇಳುವ ರೀತಿಯಲ್ಲಿ ಆಗಿರುವಾಗ ನಾವು ಇದನ್ನು ಹೇಗೆ ಟ್ರ್ಯಾಕ್ ಮಾಡಲಿಕ್ಕೆ ಆಗ್ತದೆ?
ಅಲ್ಲ, ನನ್ನ ಮತ್ತೆ ಪ್ರಶ್ನೆ ರಿಟರ್ನ್ ಆಗಿ ನಾನು ಅದನ್ನೇ ಪ್ರಶ್ನೆ ಕೇಳ್ತಾ ಇರೋದು.
ಹಾಂ,
ನಾವು ಅದು ಎಲ್ಲಿ 4,000 ವಿಳಾಸವಿಲ್ಲದಿದ್ದವರು, 11,965 ಮತಗಳು ನಕಲಿ ವಿಳಾಸದ್ದು, ಮತ್ತು ಒಂದೇ ಮನೆಯಲ್ಲಿ 80 ಓಟುಗಳಿರುವಂಥದ್ದು, ಇದೆಲ್ಲವೂ ಬಂದು ಇಲ್ಲಿ ಮತ ಹಾಕ್ತಾ ಇದ್ದಾರೆ ಅಂತ ಆದರೆ ನಿಮ್ಮ ಏಜೆಂಟ್ ಇರಲಿಲ್ವೋ?
ಕರೆಕ್ಟ್ ಕರೆಕ್ಟ್,
ನಮ್ಮ ಈ ಪ್ರಶ್ನೆ ಮತ್ತೆ ಕಾಯಮಾಗಿ ಉಳಿತದೆ.
ಖಂಡಿತ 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 ಖಂಡಿತ.
ನಿಮ್ಮ
ಅಲ್ಲ, ನಾನು ಅದೇ ಹೇಳಿದ್ದಲ್ಲ ನೋಡಿ, ಪ್ರತಿ ಒಂದು ಹೌದು ಹೌದು
ಏಜೆಂಟ್ ಏನು ಮಾಡ್ತಾ ಇದ್ರು, ಅಥವಾ ಹೊರಗೆ ಬಂದ ನಂತರ ಅವರು ನಿಮಗೆ ಮಾಹಿತಿ ಕೊಡಲಿಲ್ವೋ?
ನೋಡಿ, ಅಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಆ ಕ್ಷಣದಲ್ಲಿ ನಮಗೆ ಯಾವುದು ಪೋಲಿಂಗ್ ಏಜೆಂಟ್ಸ್ ಯಾರು ಇರ್ತಾರೆ ನೋಡಿ, ನಮಗೆ ಅವಾಗ ಅದರದ್ದಷ್ಟು ಕರೆಕ್ಟ್ ಪ್ರಾಪರ್ ಐಡಿಯಾ ಇರುವುದಿಲ್ಲ ನಮಗೆ ಅದರದ್ದು.
ಅಲ್ಲ
ಒಂದು ವೇಳೆ ಅದು ನಕಲಿ ಮತಗಳೇ ಆಗಿದ್ದರೂ ಕೂಡ ಒಂದು ವೇಳೆ ಆ ಪಾಯಿಂಟ್ ಆಫ್ ಟೈಮಲ್ಲಿ ನಮಗೆ ಗೊತ್ತಿರುವಂತಹದ್ದು ನಮಗೆ ಗೊತ್ತಾಗ್ತದೆ. ಈಗ ಹೊಸ ಹೊಸ ಕೆಲವು ವೋಟರ್ಸ್ ಆ್ಯಡ್ ಆಗ್ತಾರೆ, ಅಂಥವರದ್ದು ನಮಗೆ ಕರೆಕ್ಟ್ ಐಡಿಯಾ ಸಿಗುವುದಿಲ್ಲ ಪ್ರಾಪರ್ ಆಗಿ. ಸೊ ಅದು ಕೆಲವೊಂದೊಂದು ಕಡೆ ಮಿಸ್ ಹೊಡೀತದೆ ಅದು.
ಅಲ್ಲ, ಒಂದು ಎರಡು ಆದರೆ ಅದು ಇಲ್ಲಿ ಲಕ್ಷಗಟ್ಟಲೆ ಓಟುಗಳು ಹಾಗೆ ಆಗ್ತಾವೆ ಅಂತ ಹೇಳಿದ್ರೆ, ಮತ್ತೊಂದು ಇಲ್ಲಿ 0 ಅಂದ್ರೆ ಮನೆ ನಂಬರ್ 0 ಅಂತ ಇರುವಂಥದ್ದು, ಅಪ್ಪನ ಹೆಸರೇ ಇಲ್ಲದೆ ಇರುವಂತಹದ್ದು, ಇಂಥ ಓಟುಗಳು ಇದ್ದಾಗ ಅದು ಪ್ರಶ್ನೆಯಾಗಿ ಕಾಡಬಾರ್ದ ಏಜೆಂಟರಿಗೆ?
ಹೌದು, ಅಲ್ಲ ಲಕ್ಷಗಟ್ಟಲೆ. ಹಾಂ, ಕರೆಕ್ಟ್, ಹ್ಞೂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಲ್ಲ ನೋಡಿ, ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ನಮಗೆ ಈಗ ವೋಟರ್ ಲಿಸ್ಟಲ್ಲಿ ಬರುವಾಗ ಆ ಲಿಸ್ಟಿನಲ್ಲಿ ಇದು ಕಂಡು ಬಂದಿದ್ರೆ ಆವಾಗನೇ ಏನಾದರೂ ಸಾಲ್ವ್ ಮಾಡೋದು, ಬಟ್ ಆ ಟೈಮಿನಲ್ಲಿ ಕಂಡು ಬಂದಿಲ್ಲಲ್ಲ, ಇದು ನಂತರ ಬಂದ ಲಿಸ್ಟಿನಲ್ಲಿ ಬಂದಿರೋದು.
ಹ್ಮ್ ಹ್ಮ್
ಈಗ ನೀವು ಬಹುಶಃ ನೀವು ಇದನ್ನೀಗ ನೀವು ಎಲೆಕ್ಷನ್ ಕಮಿಷನ್ ವೆಬ್ಸೈಟಲ್ಲಿ ನೋಡಿದ್ರೆ ಅದನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಪಕ್ಷದಿಂದಲೂ ಕೂಡ ಇದಕ್ಕೆ ರೆಸ್ಪಾಂಡ್ ಕೊಡಲಿಕ್ಕೆ ನಾವು ಕೂಡ ಒಂದು 2 ದಿನ ಟೈಮ್ ವೇಟ್ ಮಾಡಿದ್ವಿ. ಯಾಕಂತ ಹೇಳಿದ್ರೆ ನಾವು ಏನೋ ಒಂದು ಎಲಿಗೇಷನ್ ಹಾಕಿದ ಕೂಡಲೇ ಅದಕ್ಕೆ ಒಂದು ಕೌಂಟರ್ ಅಂತ ಹೇಳಿ ಬಂದೇ ಬರುತ್ತೆ.
ಹ್ಮ್
ಸೊ ನಾವು ಕೂಡ ಅದಕ್ಕೆ ಒಂದು 2 ದಿನ ವೇಟ್ ಮಾಡಿದ್ದು. ಸೊ 2 ದಿನ ಆದಮೇಲೆ ಏನು ಬರುತ್ತೆ ನೋಡೋದು.
ಹ್ಮ್ ಹ್ಮ್
ಬಟ್ ಯಾವುದೇ ರೀತಿಯಲ್ಲಿಯೂ ಕೂಡ ಅವರು ಮಾಡುವಂತಹ ಒಂದು ವ್ಯವಹಾರಗಳು ನೋಡಿದರೆ ಎಲ್ಲೋ ಕಳ್ಳರು ಅವರೇ ಅಂತ ಹೇಳುವಂತಹ ಒಂದು ಪುಷ್ಟೀಕರಣ ಇಲ್ಲಿ ಬರ್ತಾ ಇದೆ.
ಹ್ಮ್
ನಾವು ಕೇಳಿರುವಂಥ ಪ್ರಶ್ನೆ ಎಲೆಕ್ಷನ್ ಕಮಿಷನ್ಗೆ, bjp ಯಾಕೆ ಇಷ್ಟು ಟೆನ್ಷನ್ ಅಲ್ಲಿ ಇದೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಒಂದು ವೇಳೆ ಏನು ನಡಿಲಿಲ್ಲ ಅಂತ ಹೇಳಿ ಆದರೆ ಸುಮ್ಮನೆ ಕೂರ್ಬೋದಲ್ಲ. ಬಹುಶಃ ಇದು ಹೇಗಾಗ್ತಿದೆ ಅಂತ ಹೇಳಿದರೆ, ಈ ಎಲೆಕ್ಷನ್ ಕಮಿಷನ್ ಮತ್ತು ಈ bjp ಇವರು ಒಟ್ಟಿಗೆ ಸೇರಿಕೊಂಡು ಏನೋ ಒಂದು ಕಳ್ಳಾಟ ನಡೆಸ್ತಿದ್ದಾರೆ ಅಂತ ಹೇಳಿ ಇದನ್ನು ನೇರ ನೇರ ರಾಹುಲ್ ಗಾಂಧೀಜಿಯವರು ಕೂಡ ಹೇಳಿದ್ದಾರೆ. ಆದರೂ ಕೂಡ ಒಂದು ಕತೆ ಇದೆ, ಏನಂತ ಹೇಳಿದ್ರೆ, ಈ ಗ್ರೀಕಿನವರು ಅವರದ್ದೊಂದು 1450ನೇ ಇಸವಿಯಲ್ಲಿ ಅವರದ್ದೊಂದು ದೊಡ್ಡ ವಾರ್ಶಿಪ್ ಇತ್ತು, the warrior ಅಂತ ಹೇಳಿ. ಅದು 100 ವರ್ಷ ಕಾಲ ಆ ದೇಶಕ್ಕೆ ಸೇವೆ ಸಲ್ಲಿಸಿದೆ. ಅದಕ್ಕೋಸ್ಕರ ಅದನ್ನೊಂದು ಮ್ಯೂಸಿಯಂ ಅಲ್ಲಿ ಒಂದು ಸೇವ್ ಮಾಡಿ ಇಡುವ ಅಂತ ಹೇಳಿ ಒಂದು ಆ ದೇಶದವರೊಂದು ಪ್ಲಾನ್ ಮಾಡಿದ್ರು. ಈಗ ಕೂಡ ಅದು ಶಿಪ್ ಇದೆ ಒಂದು ಮ್ಯೂಸಿಯಂ ಅಲ್ಲಿ, ದೊಡ್ಡ ಶಿಪ್, ವಾರ್ಶಿಪ್. ಆದ್ರೆ ಈಗ ಒಂದು ವಿಚಿತ್ರವಾದಂಥ ಒಂದು ವಿಚಾರ ಏನಂತ ಹೇಳಿದ್ರೆ, 1450ನೇ ಇಸವಿಯಲ್ಲಿ ಏನೇನಾದ್ರ ಬಿಡಿ ಭಾಗಗಳೇನಿತ್ತು ಅದು ಈಗ ಒಂದೇ ಒಂದು ಭಾಗ ಇಲ್ಲ, ಅದರಲ್ಲಿ ಕೇವಲ ಹೆಸರು ಮಾತ್ರ ಉಳಿದಿದೆ. ಅದರಲ್ಲಿ ಇರಬೇಕಾದಂತಹ ಬಿಡಿ ಭಾಗಗಳೇನಿದೆ ಕಾಲಕ್ರಮೇಣ ಒಂದೊಂದೇ ಬಿತ್ತು ಅದನ್ನು ರಿಪ್ಲೇಸ್ ಮಾಡಿದ್ರು ಹೊಸದಿಗೆ, ಪ್ರತಿಯೊಂದು ಹೊಸದಾಗಿ ಬಿಟ್ಟಿದೆ. ಅದೇ ರೀತಿಯಾಗಿ ಈಗ bjp ಏನಾಗಿದೆ ಅಂತ ಹೇಳಿದರೆ, ಯಾವ ಸಿದ್ಧಾಂತವನ್ನು ಇಟ್ಟುಕೊಂಡು ಪಕ್ಷ ಕಟ್ಟಿತ್ತು ಆ ಸಿದ್ಧಾಂತ ಈಗ ಅದರಲ್ಲಿ ಮರೆಮಾಚಿ. ನಾನು ಈ ಸಂದರ್ಭದಲ್ಲಿ ವಾಜಪೇಯಿಜಿ ಅವರನ್ನು ನೆನಪಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದರೆ ನನ್ನ ಅತಿ ಗೌರವಾನ್ವಿತ ವ್ಯಕ್ತಿಗಳಲ್ಲಿ ಅವರು ಒಬ್ಬರು. ನಾವು ಪಕ್ಷ ಬೇರೆ ಇದ್ದರು, ಸೈದ್ಧಾಂತಿಕವಾಗಿ ಬೇರೆ ಇದ್ದರು, ನಮಗೆ ವೈಯಕ್ತಿಕವಾಗಿ ಏನಿಲ್ಲ. ನಾನು ಅವರನ್ನು ಈಗಲೂ ಕೂಡ ನಾನು ಅವರನ್ನು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ. ಜವಾಹರ್ಲಾಲ್ ನೆಹರು ಆಗಿದ್ದಿರ್ಬೋದು, ಮನಮೋಹನ್ ಸಿಂಗ್ ಅವರಾಗಿದ್ದರು, ಮಹಾತ್ಮ ಅವರಿಗೆ ನಾವು ಹೇಗೆ ರೆಸ್ಪೆಕ್ಟ್, ಅದೇ ರೀತಿಯಾದ ರೆಸ್ಪೆಕ್ಟ್ ನಾವು ವಾಜಪೇಯಿಜಿ ಅವರಿಗೂ ಕೂಡ ಕೊಡ್ತೇವೆ. ಯಾಕಂತ ಹೇಳಿದರೆ ಅವರು ಒಂದು ಕಾಲದಲ್ಲಿ ಅವರಿಗೆ ಒಂದು ವೋಟ್ ಕಡಿಮೆ ಬಿದ್ದದಕ್ಕೆ ರಾಜೀನಾಮೆ ಕೊಟ್ಟು ಹೋದರು. ಅದಾದ ಮೇಲೆ ಅವರು ವಿನ್ ಆಗಿ ಬಂದರು, ಅದು ಎರಡನೇದು. ಆದರೆ ಆ ಟೈಮಿನಲ್ಲಿಯೂ ಕೂಡ ಅವರಿಗೆ ಏನಾದರೂ ಈ ಥರದ್ದೊಂದು ಕಳ್ಳಾಟ ಮಾಡ್ಬೋದಿತ್ತು, ಆದರೆ ಅವರು ಸೈದ್ಧಾಂತಕ್ಕೆ ಬದ್ಧವಾಗಿದ್ದರು. ಆದರೆ ಈಗಿನ BJP ಹಾಗೆ ಅಲ್ಲ. ಈಗ ಅವರಿಗೆ ಸೈದ್ಧಾಂತವನ್ನೆಲ್ಲ ಗಾಳಿಗೆ ತೂರಿದ್ದಾರೆ. ಈಗ ಹೆಚ್ಚು ಕಡಿಮೆ ನಾವೀಗ ನೋಡಲಿಕ್ಕೆ ಹೋದರೆ ಅದರಲ್ಲಿ ಒಂದು ಅರ್ಧಕ್ಕರ್ಧವಾಸಿ ಜನ ನಾನ್ RSS ಬ್ಯಾಕ್ಗ್ರೌಂಡಿನವರೇ.
ಅಲ್ಲ, ಅಲ್ಲೇ ಕಾಂಗ್ರೆಸ್ನವರು ಹೆಚ್ಚಿದ್ದಾರೆ ಅಂತ ಈಗ.
ಅವರಿಗೆ ಶತಾಯಗತಾಯ ಅಧಿಕಾರದಲ್ಲಿ ಇರಬೇಕು. ಯಾರಾದರೂ ಒಬ್ಬ ವ್ಯಕ್ತಿಯನ್ನು ಮಟ್ಟ ಹಾಕಬೇಕು ಅಂತ ಹೇಳಿದರೆ ಅವನ ರೀತಿಯಾಗಿ ಹಲವಾರು ವಿಧಾನಗಳನ್ನು ಯೂಸ್ ಮಾಡ್ತಾರೆ. ಹನಿ ಟ್ರ್ಯಾಪ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಏನು ಬಗ್ಗಿಲ್ಲ ಅಂತ ಹೇಳಿದರೆ ಅವನ ವಿರುದ್ಧ ED, CBI ಅಂಥದ್ದು ಏನಾದರೂ ಒಂದು ದಾಳಿ ನಡೆಸಿ ಅವನನ್ನು ಬಾಯಿ ಮುಚ್ಚಿಸ್ತಾರೆ. ಈ ಥರದ ಕೇಸುಗಳು ದೇಶದಲ್ಲಿ 132 ಕೇಸುಗಳು ನಡೆದಿವೆ ದೊಡ್ಡ ದೊಡ್ಡ ಲೀಡರ್ಸ್ಗಳ ಮೇಲೆ. ಅದರಲ್ಲಿ 128 ಕೇಸು ವಾಪಸ್ ಹೋಗಿದೆ. ಯಾಕಂದರೆ ಅವರು ಫೈನಲಿ ಅವ್ರ ಜೊತೆ ಸೆಟಲ್ಮೆಂಟ್ ಆದರೂ, ಕಾಂಪ್ರಮೈಸ್ ಆದರೂ ಅಲ್ಲಿಗೆ ಮುಗೀತು. ಸೊ ಇದು ಕೂಡ ಒಂದು ಥರದ ಇವರು ಅಧಿಕಾರ ಬರಲಿಕ್ಕೋಸ್ಕರ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಇವರನ್ನು ಯೂಸ್ ಮಾಡಿಕೊಂಡು ಮಾಡ್ತಾರೆ. ಕ್ರಮವಾಗಿ ಅತಿಕ್ರಮಣ ಮಾಡಿ ಒಂದು ಸರ್ಕಾರ ರಚನೆ ಮಾಡುವುದು ತಪ್ಪು. ಈಗ karnataka ದಲ್ಲಿ ಕಳೆದ ಬಾರಿಯೂ ಕೂಡ ನಡೆದದ್ದು ಹಾಗೇನೆ. ಈ ಕುದುರೆ ವ್ಯಾಪಾರ, ರೆಸಾರ್ಟ್ ರಾಜಕಾರಣ ಹೀಗೆ ನಡೆದೇ ರಾಜ್ಯದಲ್ಲಿ ಸರ್ಕಾರ ಬಿದ್ದದ್ದು. BJP ಅವರು ಸರ್ಕಾರ ಮಾಡಿದ್ದು ಹಾಗೇನೆ. karnataka ದಲ್ಲಿಯೂ ಮಾಡಿದ್ದು ಅದೇ, ಮಹಾರಾಷ್ಟ್ರದಲ್ಲಿ ಮಾಡಿದ್ದು ಅದೇ. ಶಿವಸೇನವನ್ನು ಒಡೆದ್ರು.
ಈ ಚುನಾವಣಾ ಅಕ್ರಮ ಅಥವಾ ವೋಟ್ ಚೋರಿ ವಿಷಯಕ್ಕೆ ಬರುವುದಾದರೆ ಚುನಾವಣಾ ಆಯೋಗ ಒಂದು ಅಫಿಡವಿಟ್ ಸೈನ್ ಮಾಡಿ ಕೊಡಿ, ನಾವು ಸರಿಯೋ ತಪ್ಪು ಅಂತ ಪರಿಶೀಲನೆ ಮಾಡ್ತೇವೆ. ಒಂದು ವೇಳೆ ತಪ್ಪಾಗಿದ್ದರೆ ನಿಮ್ಮ ಮೇಲೆ ಶಿಕ್ಷೆ ಕೂಡ ಗುರಿ ಆಗಬಹುದು, ಇಂಥದ್ದೊಂದು ಎಚ್ಚರಿಕೆ ಕೂಡ ನಿಮಗೆ ಕೊಟ್ಟಿದೆ. ಸೊ ಇದನ್ನ ಒಂದು ಅಫಿಡವಿಟ್ಗೆ ಸೈನ್ ಮಾಡಲಿಕ್ಕೆ ಏನು ಸಮಸ್ಯೆ ಅನ್ನೋ ಒಂದು ಪ್ರಶ್ನೆ ಬರ್ತದೆ.
ಖಂಡಿತ
ಅಲ್ಲ, ಇದು BJP ಅವ್ರು ಕೇಳ್ತಾ ಇರೋದು, ನಾನು ಕೇಳ್ತಾ ಇರೋದಲ್ಲ.
ಇದರಲ್ಲಿ ಈಗ ನಾನು ಈಗ ಯಾರೇ ಕೇಳಲಿ, ಈಗ ನಾನು ಇಷ್ಟೊಂದು ದೊಡ್ಡ ಮಟ್ಟಿಗೆ ಓಪನ್ ಆಗಿ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಲ್ಲ ಮಾಡಿ ಆದ ಮೇಲೆ ಇನ್ನು ಪುನಃ ನಾನು ಅವರಿಗೆ ಹೋಗಿ ನಾನೇ ಇದನ್ನು ಮಾಡಿದ್ದು ಅಂತ ಹೇಳಿ ಬರೆದು ಕೊಡೋದಕ್ಕಿಂತ ನನ್ನದು ಆಲ್ರೆಡಿ ಸ್ಟೇಟ್ಮೆಂಟ್ ಸಿಕ್ಕಿದೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ನನ್ನ ಸ್ಟೇಟ್ಮೆಂಟಲ್ಲಿ ಏನಾದರೂ ತಪ್ಪಿದ್ರೆ ಅಥವಾ ನಾನು ಏನು ಎಲಿಗೇಷನ್ ಆಗಿದ್ದೇನೆ ಅದರಲ್ಲಿ ಒಂದು ಚೂರು ಏನೂ ಇಲ್ಲ, ನಾವು ಸತ್ಯಸಂಧರು ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಅವರು ಹೇಳುವುದಾದರೆ, ಏನು ಇವಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ rahul gandhi ಅವರು, ಅದರ ಮೇಲೆ ಆಕ್ಷನ್ ತಗೊಳ್ಳಿ ಅಲ್ಲ. ಈಗ rahul gandhi ಅವರಿಗೆ ಥ್ರೆಟ್ ಮಾಡ್ತಿದ್ದಾರೆ, congress ಪಕ್ಷದವರಿಗೆ ಥ್ರೆಟ್ ಮಾಡ್ತಿದ್ದಾರೆ ಇವಾಗ. So Rahul Gandhi is very clear. ಒಂದು ನಾಲ್ಕೈದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಡಿಜಿಟಲಿ ಕೋಡೆಡ್ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಕೇಳಿದ್ರು, ಕೊಟ್ಟಿಲ್ಲ. video ಎವಿಡೆನ್ಸ್ ಕೇಳಿದ್ರು, ಅದು ಕೂಡ ಕೊಟ್ಟಿಲ್ಲ. BJPಯ ಏಜೆಂಟ್ ತರ ಬಿಹೇವ್ ಮಾಡ್ತಿದ್ದೀರಿ, ಮತ್ತೆ ನೀವು ಯಾಕೆ ನಮಗೆ ಥ್ರೆಟ್ ಮಾಡ್ತಿದ್ದೀರಿ? ಸೊ ಇಂಥ ಪ್ರಶ್ನೆಗಳನ್ನೆಲ್ಲ ಕೆಲವೆಲ್ಲ ಬಟ್ ಅವರು ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಸಕಾರಾತ್ಮಕವಾದಂತಹ ಒಂದು ಫೀಡ್ಬ್ಯಾಕ್ ಇನ್ನೂ ಬಂದಿಲ್ಲ. ನೋಡಿ, ನಾವು EVM EVM ಅಂತ ಹೇಳ್ತಿದ್ವಿ. EVM ಅನ್ನು ಸುಪ್ರೀಂ ಕೋರ್ಟಿನ ಲಾಯರ್ಸ್ ಓಪನ್ ಆಗಿ ಚಾಲೆಂಜ್ ಮಾಡಿದ್ದಾರೆ. ನಮಗೆ ಒಂದು EVM machine ತಂದು ಕೊಡಿ, ನಾವು ಇದನ್ನು ನಿಮ್ಮ ಮುಂದೆ ಕಣ್ಣು ಮುಂದೆನೆ ಟ್ಯಾಂಪರ್ ಮಾಡಿ ತೋರಿಸ್ತೇವೆ ಅಂತ ಹೇಳಿ. EVM ವಿಚಾರವನ್ನು ಸಹ ಬಿಟ್ಟ ಹಾಕುವಾಗಿಲ್ಲ. ಆದರೆ ಇಲ್ಲಿ ಒಂದು ಸ್ಟೆಪ್ ಮುಂದೆ ಹೋಗಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಬೇಲಿನೇ ಎದ್ದು ಹೊಲ ಮೇಯ್ತಾ ಉಂಟು. ಎಲೆಕ್ಷನ್ ಕಮಿಷನನ್ನೇ ನಾವು ಇಲ್ಲಿ ಟ್ಯಾಂಪರ್ ಮಾಡಲಿಕ್ಕೆ ಆಗುವಾಗ EVM machine ಯಾವ ಲೆಕ್ಕ
90 ವರ್ಷ ಮೀರಿದವರು ಕೂಡ ಮೊದಲ ವೋಟರ್ ಆಗಿ ಸೇರ್ಪಡೆಯಾಗಿದ್ದಾರೆ. ಅದು ಮಹದೇವಪುರದಲ್ಲಿ ಮಾತ್ರ ಅಂತ ಅಂದರೆ ಅದು ಅಂಥವರು 33,692 ಜನ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 70 ವರ್ಷ ಮೀರಿದವರು ಮೊದಲ ಮತದಾರರಾಗಿ ಬರ್ತಾ ಇರೋದು.
ಅಲ್ಲ? ಹೌದು,
ನಾನು ಈ ಹಿಂದೆ ಕೂಡ ಮತ ಮಾಡಲೇ ಇಲ್ಲ ಅನ್ನುವಂಥದ್ದು.
ಕರೆಕ್ಟ್ ಕರೆಕ್ಟ್. ಅಲ್ಲ ನೋಡಿ, ಇದು ಏನಾಗ್ತದೆ ಅಂತ ಹೇಳಿದರೆ, ಇದರಲ್ಲಿ ನೋಡಿ, ನಕಲಿ ಮತದಾರರು ಆ ಒಂದು ಕ್ಷೇತ್ರದಲ್ಲಿ 11,965, ಮತ್ತು ತಪ್ಪು ವಿಳಾಸ 40,000 ಚಿಲ್ಲರೆ ಇದ್ದದ್ದು, ಮತ್ತು ಒಂದೇ ವಿಳಾಸದಲ್ಲಿ ಮತದಾರರದ್ದು ಅದು ಇನ್ನೊಂದು ಟ್ವಿಸ್ಟ್ ಇದೆ, ಒಂದೇ ವಿಳಾಸದಲ್ಲಿ 68 ಜನ ಇದ್ದವರು.
ಹೌದು,
ಓಕೆ, ಸೊ 80 ಜನ ಇದ್ದದ್ದು ಅದು ಒಂದು ಪ್ಲೇಸ್ನಲ್ಲಿದೆ.
80 ಜನ ಇದ್ದವರು ಕೂಡ
ಅದನ್ನು ಕೂಡ ನಾವು ಮಾಡಿದ್ದಲ್ಲ, ಬೇರೆ ಈಗ ಫ್ಯಾಕ್ಟ್ ಚೆಕ್ ಮಾಡಲಿಕ್ಕೆ ಈಗ ಇಷ್ಟೆಲ್ಲ ಡೀಟೇಲ್ಸ್ ರಾಹುಲ್ ಗಾಂಧೀಜಿಯವರು ಕೊಟ್ಟ ಮೇಲೆ ಇದನ್ನು ಯಾರಾದರೂ ಫ್ಯಾಕ್ಟ್ ಚೆಕ್ ಮಾಡಬೇಕಲ್ಲ. ಈಗ ಇಂಡಿಯಾ ಟುಡೇ ಅವರು ಮತ್ತು ಬೇರೆ ಒಂದು 2-3 ಚಾನೆಲ್ಸ್ನವರು ಹೋಗಿ, ಹೌದು ಹೌದು 2-3 ಫ್ಯಾಕ್ಟ್,
ಹೌದು. ಅಲ್ಲ, ಆಜ್ ತಕ್ನವರು ಕೂಡ ಒಂದು ಒಂದು ಫ್ಯಾಕ್ಟ್ ಚೆಕ್ ಮಾಡಿದ್ರು ಅವರು. ಈ ಒಬ್ಬನೇ ಬೇರೆ ಬೇರೆ ರಾಜ್ಯಗಳಲ್ಲಿ ಮತ ಹಾಕಿದ್ದು
ಕರೆಕ್ಟ್, ಹೌದು, ಅವನಿಗೆ ಫೋನ್ ಮಾಡಿ ಕೇಳುವಂಥದ್ದು, ಹೌದೌದೌದು,
ಮಾಡಿದ್ರು. ಬಟ್ ಅದರಲ್ಲಿ ನಾವು ಫ್ಯಾಕ್ಟ್ ಚೆಕ್ ಮಾಡಿದ್ದೇವೆ, ಅದು ಸುಳ್ಳು, rahul gandhi ಹೇಳಿದ್ದು ಸುಳ್ಳು ಅಂತ ಇದು ಮಾಡಿದ್ದು.
ಹಾಂ
ಅಮಿತ್ ಮಾಳವಿಯ, BJPಯ ದೊಡ್ಡ IT cell ಪ್ರಮುಖ, ಅವರು ಅದನ್ನು ಹಾಕೊಂಡು ಸುಳ್ಳು, rahul gandhi ಸುಳ್ಳು ಹೇಳ್ತಾ ಇದ್ದಾರೆ ಅಂತ.
ಹಾಂ ಹೌದು, IT ಸೆಲ್ನ, ಹೌದು ಹೌದು, Rahul, ಹ್ಞೂ
ಬಟ್ ಕೆಲವೇ ಸಮಯದಲ್ಲಿ ಇದನ್ನ ಆಜ್ ತಕ್ನವರು ಡಿಲೀಟ್ ಮಾಡಿದರು.
ಓಕೆ, ಹ್ಞೂ ಹ್ಞೂ
ಡಿಲೀಟ್ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಆ ವ್ಯಕ್ತಿ ಎಲ್ಲ ಕಡೆ ಇದ್ದಾನೆ ಅನ್ನೋದನ್ನ ಆಲ್ಟ್ news ಅವರು ಅದನ್ನ ಅವನ ಎಪಿಕ್ ಕಾರ್ಡಿನ ನಂಬರ್ಗಳ ಸಹಿತ ಅವನು ಅಲ್ಲೆಲ್ಲಿ ಅವನ ಕಾರ್ಡ್ ಹೊಂದಿದ್ದಾನೆ ಅದನ್ನು ಕೂಡ ಹಾಕಿದ್ರು.
ಹ್ಞೂ ಕರೆಕ್ಟ್,
ಅದರ ನಂತರ ಆಜ್ ತಕ್ನವರು ತಾವು ಮಾಡಿದ ಸುಳ್ಳು ವರದಿಯನ್ನ ಡಿಲೀಟ್ ಮಾಡಬೇಕಾಯ್ತು. ಬಟ್ ಅಲ್ಲಿ ಅಮಿತ್ ಮಾಳವಿಯ ಜೊತೆ ಇದ್ದ, ಅಂದ್ರೆ ಯಾರನ್ನು ನಂಬಿ ಅಮಿತ್ ಮಾಳವಿಯ ಇದನ್ನು ಹಾಕಿದ್ರು, ಪೋಸ್ಟ್ ಹಾಕಿದ್ರು, ಅವ್ರ ಪೋಸ್ಟ್ ಹಾಗೆ ಇದೆ.
ಹೌದೌದು ಹೌದೌದು, ಕರೆಕ್ಟ್. ಹಾಂ
ಬಟ್ ಇಲ್ಲಿ ಇವ್ರದ್ದು ಡಿಲೀಟ್ ಆಗಿದ್ದಲ್ಲಿ ತೋರಿಸ್ತಾ ಇದೆ.
ನೋಡಿ, ಇದು ಮಾತ್ರ ಅಲ್ಲದೆ ಬಹುಶಃ ಹಿಂದೆನೂ ಕೂಡ ಇದು ನಡೆದಿದೆ. ಏನಂತ ಹೇಳಿದರೆ, ಈ ಪ್ರಧಾನಮಂತ್ರಿ ಆವಾಸ್ ಯೋಜನದಲ್ಲಿ ಯಾರೋ ಒಂದು ಮಹಿಳೆಗೆ ಮನೆ ಕೊಟ್ಟಿದ್ದೇವೆ ಅಂತ ಹೇಳಿ ಪೇಪರಲ್ಲಿ ದೊಡ್ಡದಾಗಿ ಫೋಟೋ ಹಾಕಿದರು. ಆಮೇಲೆ ಆ ಮನೆ ಹೋಗಿ ಆ ಮಹಿಳೆಯನ್ನು ಹುಡುಕಿಕೊಂಡು ಹೋಗಿ ನೋಡುವಾಗ ಆ ಮಹಿಳೆ ಈಗಲೂ ಕೂಡ ಒಂದು ಯಾವುದೊಂದು ಜೋಪಡಪಟ್ಟಿಯಲ್ಲಿದೆ. ಸೊ ಈ ಥರದ ಕೆಲವೊಂದೊಂದು ಸುಳ್ಳು ಪ್ರಚಾರಗಳನ್ನು ಕೂಡ BJPಯವರು ಕಳೆದ ಸರಿ ಮಾಡಿದ್ದಾರೆ. ಇದ್ದಾರೆ 80 ವೋಟರ್ಸ್ ಇದ್ದಾರೆ. ಆ ಮನೆಯನ್ನು ಹುಡುಕಿಕೊಂಡು ಹೋಗಿ ನೋಡುವಾಗ ಅದು 1 ಬೆಡ್ರೂಮ್ ಫ್ಲಾಟ್ ಮನೆ. ಅಲ್ಲಿ ಅವನ ಹತ್ರ ಹೋಗಿ ಕೇಳಿದರೆ ಅವನಿಗೆ ನನ್ಗೆ ಗೊತ್ತಿಲ್ಲ, ನಾನು ಕಳೆದ ತಿಂಗಳು ಬಂದದ್ದು. ಮತ್ತೆ ಮನೆ ಯಾರ್ದು ಅಂತ ಚೆಕ್ ಮಾಡುವಾಗ ಅದ್ಯಾರೋ ರಮೇಶ್ ರೆಡ್ಡಿ ಅಂತ ಹೇಳಿ ಒಬ್ಬರದ್ದು ಹೆಸರು. ಆ ರಮೇಶ್ ರೆಡ್ಡಿ ಯಾರು ಅಂತ ಹೇಳಿ ನಾವು ಚೆಕ್ ಮಾಡುವಾಗ ಅದು ನೋಡುವಾಗ BJPಗೆ ಸಂಬಂಧಪಟ್ಟಂತಹ ವ್ಯಕ್ತಿ. ಎಲೆಕ್ಷನ್ ಕಮಿಷನ್ ಅವರ ಹತ್ರ ನಮಗೆ ಅದು ಡಿಜಿಟಲ್ ಫಾರ್ಮೆಟಲ್ಲಿ ಕೊಡಿ, ಅದು ಸಿಕ್ಕಿದರೆ ನಮಗೆ ಒಂದು 15-20 ನಿಮಿಷದಲ್ಲಿ ಅದು ಎಲ್ಲ ಮ್ಯಾಟ್ರ್ ನಮಗೆ ಕಚ್ಚಾ ಚಿಟ್ಟ ಮಾಡ್ಬೋದು. ಆದರೆ ಅವರು ಕೊಡಲಿಕ್ಕೆ ಒಪ್ಪಲಿಲ್ಲ. ಮತ್ತು RTI ಮುಖಾಂತರ ಡೀಟೇಲ್ಸ್ ತೆಗೆಸಿ ಏನೋ ಒಂದು 300 kg ತೂಕದಷ್ಟು ಒಂದು ಡಾಕ್ಯುಮೆಂಟ್ಸನ್ನೆಲ್ಲ ಕೊಟ್ಟರು ಅವರು. ಎಲೆಕ್ಷನ್ ಕಮಿಷನ್ ಅವರ ತಲೆಯಲ್ಲಿ ಬಂದಿದ್ದಿರ್ಬೋದು, ಇದನ್ನೆಲ್ಲ ಇಟ್ಕೊಂಡಲ್ಲಿ ಇವರಿನ್ ಯಾವಾಗ ಎಂತ ಇದನ್ನೆಲ್ಲ ನೋಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಬಟ್ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅವರಿಗೆ ಬೌನ್ಸ್ ಬ್ಯಾಕ್ ಆಗಬಹುದು ಅಂತ ಹೇಳುವಂಥದ್ದು ಅವರು ಕನಸು ಮನಸ್ಸಲ್ಲೂ ಕೂಡ ಎಣಿಸಿದ್ದಿರ್ಲಿಕ್ಕಿಲ್ಲ.
ಅಲ್ಲ, ನಿಮಗೆ ಅನಿಸ್ತದ ಬೌನ್ಸ್ ಬ್ಯಾಕ್ ಆಗಿದೆ ಅಂತ? ಹೇಗೆ ಅನಿಸ್ತದೆ ಅಂದರೆ, ಯಾವುದಕ್ಕೂ ಈವರೆಗೆ ಮಾಡುವ ನಿಮ್ಮ ಯಾವ ಆರೋಪಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳದೇ ಇರುವ ಚುನಾವಣಾ ಆಯೋಗ ಮತ್ತು bjp ಈ ವಿಷಯವನ್ನು ಕೂಡ ಅಷ್ಟು ಗಂಭೀರವಾಗಿ ತಗೊಳ್ತದೆ, ಬದಿಗೆ ಸರಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ.
ನೋಡಿ, ಒಂದು ವೇಳೆ ಅವರು ಗಂಭೀರವಾಗಿ ಇರದೇ ಇರ್ತಿದ್ರೆ, ಇದು ಎಂಥದ್ದು ಇಲ್ಲ ಅಂತ ಹೇಳ್ತಿದ್ರೆ, ಇಮಿಡಿಯೇಟ್ಲಿ ಇಷ್ಟಿಷ್ಟು ದೊಡ್ಡ ದೊಡ್ಡ ತಲೆಗಳಿದ್ದರೆ, ಈಗ ಎಲೆಕ್ಷನ್ ಕಮಿಷನ್ ಅಂತ ಹೇಳಿದರೆ ಅದೇನೇ ಒಂದು ಸಣ್ಣ ಸಂಸ್ಥೆನಾ? ಅಷ್ಟು ದೊಡ್ಡ ಸಂಸ್ಥೆ ಮೇಲೆ ಒಂದು ಏನೋ ದೋಷಾರೋಪವನ್ನು ಮಾಡಬೇಕು ಅಂತ ಹೇಳಿದರೆ ಅವರಿಗೂ ಬ್ಯಾಕಪ್ ಜನಗಳಿದ್ದಾರೆ, ಅವರಿಗೂ ಅವರ ಎಲೆಕ್ಷನ್ ಕಮಿಷನ್ನ ಪ್ಯಾನಲಲ್ಲಿ ಕೂಡ 130 140 ಜನ ಲಾಯರ್ಸ್ ಇದ್ದಾರೆ, ಅಟಾರ್ನಿ ಜನರಲ್ಗಳು ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾರೆ ಸರ್ಕಾರದ್ದೇ. ಸೊ ಹಾಗಿರುವಾಗ ಇಷ್ಟೆಲ್ಲ ದೊಡ್ಡ ಅಲಿಗೇಷನ್ ಹಾಕುವಾಗ rahul gandhi ಅವರು ಕೂಡ ಯೋಚನೆ ಮಾಡಬೇಕಲ್ಲ, ಏನು ಸಾಮಾನ್ಯ ಕೆಲಸಕ್ಕೆ ಕೈ ಹಾಕ್ತಿದ್ದಾರಾ, ಬೆಂಕಿಗೆ ಕೈ ಹಾಕುವಂತಹ ಕೆಲಸ, ಅದನ್ನು ಕೂಡ ನಾವು ಪ್ರೆಸೆಂಟ್ ಮಾಡುವಾಗ ನಮಗೂ ಕೂಡ ಆ ಗುಂಡಿಗೆ ಬೇಕಲ್ಲ. ಮತ್ತೆ ಇನ್ನೊಂದೇನು ನೋಡಿ, ಇಷ್ಟೆಲ್ಲ ಆದ ಮೇಲೆಯೂ ಕೂಡ ಅವರಿಂದ ಯಾವುದೂ ಕೂಡ ಒಂದು ಸಮಂಜಸವಾದಂತಹ ಒಂದು ಪ್ರತಿಕ್ರಿಯೆ ಬಂದಿಲ್ಲ. ಪ್ಲಸ್ ಈಗ ನೋಡಿದರೆ ಅವರ ವೋಟರ್ ID ಇದನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ವೋಟರ್ ಲಿಸ್ಟನ್ನು ಏನಿದೆ ಅವರ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ವೆಬ್ಸೈಟಲ್ಲಿ ಅದನ್ನು ಕಂಪ್ಲೀಟ್ ಡಿಲೀಟ್ ಮಾಡಿಬಿಟ್ಟಿದ್ದಾರೆ.
ಸೊ ಇಷ್ಟು ಚರ್ಚೆಯಲ್ಲಿ ನನಗೆ ಗಮನ ಸೆಳೆದಿದ್ದು ಮತ್ತು ಒಳ್ಳೆಯದು ಅಂತ ಅನಿಸಿದ್ದು HD ಕುಮಾರಸ್ವಾಮಿಯ ಹೇಳಿಕೆ. ಅಂದರೆ HD Kumaraswamy ಅವರು rahul gandhi ಪ್ರಜಾಪ್ರಭುತ್ವದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಅವರದ್ದು rahul gandhi ಹೇಳ್ತಾ ಇರೋದು ಸುಳ್ಳಿನ ಸುರಿಮಳೆ, ಅಂದರೆ ಪ್ರಜಾಪ್ರಭುತ್ವವನ್ನು ಕೊಂದು ಹಾಕುವ ಕುತಂತ್ರ ಅಂತ rahul gandhi ಯ ಮೇಲೆ ಆರೋಪ ಮಾಡ್ತಾನೆ.
ಖಂಡಿತ ಹೌದು. ಹ್ಞೂ ಹ್ಞೂ
ಅವರು BJPಗೆ ಒಂದು ಬೇಣೆ ಇಟ್ಟಿದ್ದಾರೆ, ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿ ಅಂತ.
ಹೌದು ಹೌದು ಹೌದು.
ಸೊ
ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿದರೆ ನೋಡಿ, ಈಗ ಸಿಕ್ಕಿರುವಂಥದ್ದು 1,00,250 ಕಳ್ಳ ಓಟು ಅಥವಾ ಈ ಥರ ಪ್ರಾಬ್ಲಮ್ಸ್ ಇದೆ ನೋಡಿ. ಇದು ನಮಗೆ ಆ ಟೋಟಲ್ ಡಾಕ್ಯುಮೆಂಟಿನ ಮೇ ಬಿ ಒಂದು ನಾವು ಒಂದು 5% ವರ್ಕ್ ಆಗಿದೆ ಅಷ್ಟೇ. ನಮ್ಮ Mangalore ಲ್ಲಿಯೂ ಕೂಡ ಇದೆ ಅಂತ ಕೇಸಸ್ಗಳು, ಎಷ್ಟೋ ಕೇಸಸ್ಗಳಿವೆ. ಒಂದೇ ಬೂತಿನಲ್ಲಿ ಒಬ್ಬನಿಗೆ ಎರಡೆರಡು ಓಟಿದ್ದದ್ದು ಅಂತ ಓಟುಗಳಿವೆ ನೋಡಿ. ನಿನ್ನೆಯೂ ಕೂಡ ಒಂದು video ವೈರಲ್ ಆಗ್ತಿತ್ತು. ಒಬ್ಬನೇ ಹುಡುಗ 8 ಕಡೆಗೆ ಹೋಗಿ ಓಟ್ ಹಾಕ್ತಾನೆ BJPಗೆ, ತೋರಿಸ್ತಾನೆ ವಿಡಿಯೋದಲ್ಲಿ, ನೋಡಿ ಇದು 1 2 3 4 ಅಂತೇಳಿ ತೋರಿಸ್ತಾನೆ. It is possible. ಅದು ಹೇಗೆ ಪಾಸಿಬಲ್ ಆಯಿತು ಅಂತ ಹೇಳಿದರೆ, ಈ ಎಲೆಕ್ಷನ್ ಕಮಿಷನ್ ಬಹುಶಃ ಎಲ್ಲೋ ಒಂದು ಕಡೆ ಇನ್ವಾಲ್ವ್ಮೆಂಟ್ ಇದ್ದೇ ಆಗಬೇಕಲ್ಲ. ಮತ್ತೊಂದು ನಾನು ನಿಮಗೆ ವಿಚಾರ ಹೇಳ್ತೀನಿ ನೋಡಿ, 2024ರ ಚುನಾವಣೆ ವೇಳೆ ಓಕೆ, ಉಜ್ವಲ್ ಕುಮಾರ್ ಮಿಶ್ರಾ ಅಂತ ಹೇಳಿ BJP ಅವರೊಬ್ಬರು ನಾಯಕರು ಉತ್ತರ ಪ್ರದೇಶದಲ್ಲಿ, ವಾರಣಾಸಿಯಲ್ಲಿ modi ಸೋತಿದ್ರು ಅಂತ ಹೇಳ್ತಾರೆ. ಮತ್ತೆ ನಾವು ಅವರಿಗೆ ವೋಟ್ಸ್ ಅರೇಂಜ್ ಮಾಡಿದ್ದೇವೆ ಅಂತ ಹೇಳಿ ಆ ಮನುಷ್ಯ ಹೇಳ್ತಾನೆ. ಓಪನ್ ಅಂದ್ರೆ ಸ್ಟೇಟ್ಮೆಂಟ್ ಇದೆ ಸರ್, ಲಿಟ್ರಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದೆ. ಯಾಕೆ ಅವನ ಮೇಲೆ ಆಕ್ಷನ್ ತಗೊಂಡಿಲ್ಲ? ಒಂದು ವೇಳೆ ಅವನು ಹೇಳುವುದು ಸುಳ್ಳೇ ಆದರೆ ಇದು ಅವನು ನಮ್ಮ ದೇಶಕ್ಕೆ ಮಾಡುವ ಅವಮಾನ, ನಮ್ಮ ಪ್ರಧಾನಿಗೆ ಮಾಡುವ ಅವಮಾನ. ದೊಡ್ಡ ಮಟ್ಟದಲ್ಲಿ ನಮ್ಗೆ ಇದರಲ್ಲಿ ಮೀಡಿಯಾದವರು ಕೂಡ ನೋಡಿ ಮೊನ್ನೆಯಿಂದ ದೊಡ್ಡ ಮಟ್ಟದಲ್ಲಿ news ಮಾಡ್ತಾ ಇಲ್ಲ ಇದನ್ನು. ಅದೇ ಒಂದು ವೇಳೆ BJPಯ ಏನಾದರೂ ಮ್ಯಾಟರ್ ಆಗ್ತಿದ್ರೆ ಇಷ್ಟೊತ್ತು ದೊಡ್ಡ ಇಶ್ಯೂ ಮಾಡ್ತಿದ್ರು. BJP ಅವರು ಏನೋ ಒಂದು Congress ಮೇಲೆ ಅಲಿಗೇಷನ್ ಹಾಕುದಾದ್ರೆ ಇಲ್ಲ ಅದು.
ನಿಮಗೆ ಕೊನೆಯದಾಗಿ ಕೇಳ್ತಾ ಇರೋದು, rahul gandhi ಎಷ್ಟೆಲ್ಲ ಮಾತಾಡಿದ್ದಾರೆ, ಬಟ್ ಈ ಕ್ಷಣದಲ್ಲಿ ನಾವು ಏನೋ ಬದಲಾವಣೆ ಮಾಡಿಬಿಡ್ತೀವಿ ಅನ್ನೋಂಥ ಧೈರ್ಯವನ್ನು ಕೂಡ ಅವರು ಒಪ್ಕೊಳ್ತಾ ಇಲ್ಲ.
ಕರೆಕ್ಟ್,
ನಮಗೆ ಸಮಯ ಬೇಕು, ಸಮಯ ತೆಗೆದುಕೊಳ್ತೇವೆ, ಆದರೆ ತಪ್ಪಿತಸ್ಥರಿಗೆ ನಾವು ಶಿಕ್ಷೆ ಕೊಡಿಸ್ತೇವೆ ಅಂತ ಹೇಳ್ತಾರೆ. ಬಟ್ ಅಂಥ ಸಮಯ ಬರಬಹುದು ಅಂತ ನಿಮ್ಗೆ ಅನಿಸ್ತದೆ ಅಂತ?
ಖಂಡಿತ ನೋಡಿ, ಖಂಡಿತ ಬರುತ್ತೆ, ಖಂಡಿತ ಬರುತ್ತೆ. ಯಾಕಂತ ಹೇಳಿದರೆ ಜನರಿಗೆ ಇವಾಗ ಅರಿವಾಗ್ತಾ ಇದೆ ಸ್ವಲ್ಪ ಸ್ವಲ್ಪ. ಯಾಕಂತೇಳಿ ಕಳೆದ 2 ಟರ್ಮಿನಲ್ಲಿ ಯಾವ ರೀತಿಯಾದಂಥ ಪಾಪ್ಯುಲಾರಿಟಿ BJPಗೆ ಮೋದಿಜಿಯವರಿಗೆ ಇತ್ತು, ಆ ಪಾಪ್ಯುಲಾರಿಟಿ ಇವಾಗ ಇಲ್ಲ. ಇಲ್ಲ, ಖಂಡಿತ ಇಲ್ಲ. ನೋಡಿ, ಇದು ಕದ್ದ ಓಟಿನಲ್ಲಿ ಅವರು ಪ್ರಧಾನಿಯಾಗಿರುವಂಥದ್ದು. ನಮ್ಮ ಖರ್ಗೆಜಿಯವರು ಕೂಡ ಹೇಳಿದ್ದಾರೆ, ಇದು ಕದ್ದ ಓಟಿನಿಂದ ಅವರು ಪ್ರಧಾನಿಯಾಗಿರುವಂಥದ್ದು ಅಂತ ಹೇಳಿ. ಕೂಡ ಒಂದು ಸರ್ವೆ ಪೋಲ್ ಮಾಡಿದೆವು. ಅಟ್ ಎನಿ ಕಾಸ್ಟ್ ಕಳೆದ ಬಾರಿ BJP coalition ಬರುವಂಥ ಚಾನ್ಸೇ ಇರಲಿಲ್ಲ. ಯಾಕಂದರೆ ಅಷ್ಟು ಆ್ಯಂಟಿ ಇನ್ಕಂಬೆನ್ಸಿ ಇತ್ತು. ಯಾಕೆ ಬಂತು ಅಂತ ಹೇಳಿದರೆ ನೋಡಿ, ಈಗ ಇದು ಒಂದು ಅಂಶ ಹೊರಗೆ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಮ್ಯಾಟರ್ಗಳು ಹೊರಗೆ ಬರಲಿಕ್ಕೆ ಇದೆ. ಈಗ karnataka ದ ವಿಚಾರ ಬಂತು, ಅದೊಂದು ಸ್ಯಾಂಪಲ್ ಕೊಟ್ಟಿರುವಂಥದ್ದು. ಯಾಕಂದರೆ ನೋಡಿ, karnataka ದಲ್ಲಿ ಕಳೆದ ಬಾರಿ ನಮ್ಮ ಒಂದು ಸರ್ವೆ ಪ್ರಕಾರ congress ಪಕ್ಷ ಮಿನಿಮಮ್ 17 ಸೀಟಾದರೂ ಗೆಲ್ಲಬೇಕಿತ್ತು ಅಂತ ಹೇಳುವಂಥದ್ದು. ನಮಗೆ ಇಲ್ಲಿ 9 ಸೀಟು ಸಿಕ್ಕಿದೆ. ಅದು ಯಾಕೆ ಸಿಕ್ಕಿದೆ, ಎಲ್ಲಿ ಕಳ್ಕೊಂಡ್ವಿ ಅಂತ ಹೇಳಿ ನಾವು ಇನ್ನೂ ಅನಲೈಸ್ ಮಾಡಲಿಕ್ಕೆ ಈಗ ಕೂತ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕಳ್ಳ ಎಲ್ಲಿ ಇದ್ದಾನೆ ಅಂತ ಹೇಳಿ ಸಿಕ್ಕಿ ಬೀಳ್ತದೆ.
ಹೌದು, ಹಾಗಿದ್ದು ಕೂಡ ನಿಮ್ಗೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಈಗ ನೋಡಿ, ಚುನಾವಣಾ ಆಯೋಗವೇ ನಾವು ತನಿಖೆ ಮಾಡುವ ಬಗ್ಗೆ ಯಾವುದು ಮಾತಾಡ್ತಾ ಇಲ್ಲ.
ಹೌದು, ನೋಡಿ
ಇದ್ದ ವೋಟರ್ ನೋಡಿ, ಚುನಾವಣೆ ಇವತ್ತೇ ನಾವು ನೋಡುವಾಗ ವೆಬ್ಸೈಟ್ನಲ್ಲಿ ಚುನಾವಣಾ ಆಯೋಗ ವೋಟರ್ ಲಿಸ್ಟನ್ನೇ ಡಿಲೀಟ್ ಮಾಡಿಬಿಟ್ಟಿದೆ. ಮತ್ತೆ ನೀವು ಇದನ್ನು ಕಂಡು ಹಿಡಿದು ಇದನ್ನು ಹೇಳಿ ಪ್ರಯೋಜನ ಏನಿದೆ, ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಪ್ರಶ್ನೆ ಬರೋದು.
ನೋಡಿ, ಒಂದು ಮಾತಿದೆ, ಸಮಾಜ ಕೆಡುವುದು ದುರ್ಜನರ ದುಷ್ಕೃತ್ಯದಿಂದಲ್ಲ, ಸಜ್ಜನರ ಮೌನದಿಂದ ಅಂತ ಹೇಳಿ. ನಾವು ಇನ್ನೂ ಸಹ ಹೀಗೇನೆ ಮೌನವಾಗಿ ಕೂತ್ರೆ ಇದು ಇನ್ನೂ ಕೂಡ ಕೆಡುತ್ತಾ ಹೋಗ್ತದೆ. ನಾನೊಂದು ಸಿಂಪಲ್ ಉದಾಹರಣೆ ಕೊಡ್ತೇನೆ ಈಗ. ಈ ಸೌಜನ್ಯ ಪ್ರಕರಣದಲ್ಲಿ ನೋಡಿ, ಇದು ನಡೆದು 2018ರಲ್ಲಿ 12ರಲ್ಲಿ ನಡೆದಿತ್ತು. ಆರ್ ಅಶೋಕ್ರವರು ಗೃಹ ಮಂತ್ರಿಯಾಗಿದ್ದರು. ಅವರ ಪರವಾಗಿ ಹೋರಾಟಗಳು ಹೆಚ್ಚು ಹೆಚ್ಚು ಆಗ್ತಾ ಬಂತು. ಅದರ ಒಂದು ಪರಿಣಾಮವಾಗಿ ಇವಾಗ ಒಂದು SIT ರಚನೆ ಆಗಿದೆ. ಯಾವ ರೀತಿಯಾಗಿ ಒಂದು ಜನಾಂದೋಲನ ಆಗಿ ಅದಕ್ಕೆ ಒಂದು ಬರಬೇಕು ಅಂತ ಹೇಳುವಂಥ ಒಂದು ಪ್ರೆಷರ್ ಬಂತ, ಅದರ ಒಟ್ಟಿಗೆ ವಕೀಲರ ಸಂಘದವರು ಕೂಡ ಸೇರ್ಕೊಂಡ್ರು. ಸೊ ಹಾಗೆ ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಯಾರ್ಯಾರು ನೀರು ಕುಡ್ದಿದ್ದಾರೋ, ಉಪ್ಪು ತಿಂದಿದ್ದಾರೋ ಅವರು ನೀರು ಕುಡ್ದೇ ಕುಡಿತಾರೆ. ಮತ್ತೆ ತಲೆಗೆ ಹಾಕಿದ ನೀರುಂಟಲ್ಲ, ಕಾಲಿಗೆ ಇಳಿಲೇಬೇಕು, ಅದು ಎಲ್ಲಿಗೆ ಸಹ ಹೋಗುದಿಲ್ಲ.
ಸೊ ಅಲ್ಲಿವರೆಗೆ ಎಲ್ಲ ಮುಗಿದು ಹೋಗಿರ್ತದೆ ಅಂತ.
ಅಲ್ಲಿ ಪರವಾಗಿಲ್ಲ.
ಅಂದರೆ ಎಷ್ಟು ಎಷ್ಟು ಅನಾಹುತ ಆಗಬೇಕು ಅದು ಆಗಿರ್ತದೆ, ಎಷ್ಟು ಸಮಸ್ಯೆ ಸೃಷ್ಟಿಸಬೇಕು ಅದು ಸೃಷ್ಟಿ ಆಗಿರ್ತದೆ, ಅವತ್ತು ನಾವೇನು ಮಾಡಬೇಕು ಅದನ್ನು ಮಾಡಿ ಆಗಿರ್ತದೆ.
ನೋಡಿ ನೋಡಿ
ಆವಾಗ ಬಂದು ನೀವು ಮಾಡೋದೇನು ಅಂತ.
ನೋಡಿ, ನಾವು ಇವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಇದನ್ನು ನಾವು ಈಗಕ್ಕೆ ಫಾರ್ ಟೈಮಿಂಗ್ ಅಂತ ನಾವು ಯೋಚನೆ ಮಾಡೋದು ಬೇಡ. Let us think for a long run. ಈಗ ನಂದು ಕಾಲ ಮುಗೀತು ಅಂತ ಹೇಳಿ ನಾನು ಸುಮ್ಮನೆ ಕೂರಿಕೆ, ನನ್ನ ಮಕ್ಕಳಿದ್ದಾರೆ, ನನ್ನ ಮಕ್ಕಳ ಮಕ್ಕಳಿದ್ದಾರೆ. ಸೊ ಅವರಿಗಾದರೂ ನಮಗೆ ನಾವಿದ್ದ ಕಾಲದಲ್ಲಿ ಆದ ಅನ್ಯಾಯ ಅವರಿಗೆ ಆಗಬಾರದು. ಅದಕ್ಕೋಸ್ಕರ ನಾವು ಈವಾಗಲೇ ಏನಾದರೂ ಒಂದು ಸ್ಟೆಪ್ ತಕೊಂಡು ಇದಕ್ಕೆ ಒಂದು ಈಗಲೇ ಒಂದು ಭದ್ರ ಬುನಾದಿ ಹಾಕಿ, ಹೇಗೆ ಏನು ಕುಮಾರಸ್ವಾಮಿ ಅವರು ಏನು ಹೇಳಿದಾರೋ ಅದನ್ನು ಒಂದು ಆಧಾರ್ಗೆ ಲಿಂಕ್ ಮಾಡಿ ಮಾಡುವ ಅಂತ ಹೇಳಿದ್ರು. ಸೊ ಬಹುಶಃ ಹಾಗೆ ಮಾಡಿದರೆ ನಮಗೆ ಒಂದು ಜೆನ್ವಿನ್ ವೋಟರ್ ಲಿಸ್ಟ್ ಸಿಗುತ್ತೆ ಖಂಡಿತ.
ಅದೇ ಆಧಾರ್ಗೆ ಲಿಂಕ್ ಮಾಡಿದರೆ ನಿಮಗೆ OTP ಮೂಲಕ, ಅಂದರೆ ಒಂದು ಮೆಸೇಜ್, ನಿನ್ನ ವೋಟ್ ಹಾಕಿದ ನಂತರ ನಿಮಗೊಂದು ಮೆಸೇಜ್ ಬರುವ ವ್ಯವಸ್ಥೆ ಇದ್ಬಿಟ್ರೆ
ಹೌದೌದು, ಏನೋ ಒಂದು ಮೆಸೇಜ್ ಬರುತ್ತೆ. ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು, ಖಂಡಿತ. ಹಾಗೆ ಏನಾದರೂ ಆದರೆ ಈ ವೋಟ್ ಚೋರಿ ಮಾಡೋದು ಏನಿದೆ ನೋಡಿ, this one of the biggest scam. ಯಾಕಂತ ಹೇಳಿದ್ರೆ ನೋಡಿ, ಈಗ ನೀವು ಡೆಲ್ಲಿಯಲ್ಲಿ ಸಹ ಕೂಡ ನೋಡಿದ್ರು, ಡೆಲ್ಲಿಯ election ನಡೆದ ಟೈಮ್ನಲ್ಲಿಯೂ ಕೂಡ ನೋಡಿ, ಎಲೆಕ್ಷನ್ಗಿಂತ ಮುಂಚೆ 4-5 ವರ್ಷದಲ್ಲಿ 4 ಲಕ್ಷ ವೋಟರ್ಸ್ ಆ್ಯಡ್ ಆಗಿದ್ದಾರೆ. ಅದೇ 4 ತಿಂಗಳ ಗ್ಯಾಪಿನಲ್ಲಿ ಮತ್ತೆ 4 ಲಕ್ಷ ವೋಟ್ ಆ್ಯಡ್ ಆಗಿದೆ. ಅದು ಎಲ್ಲಿಂದ ಬಂದರು?
ಅದು ನನ್ನ ಪ್ರಶ್ನೆ ಅದೇ, ಅಂದರೆ ಎಲ್ಲಿಂದ ಬಂದರು ನೀವು ಪ್ರಶ್ನೆ ಮಾಡ್ತಾ ಇದ್ರಿ. ಅವಾಗ ಎಲೆಕ್ಷನ್ಗಿಂತ ಮೊದಲು ಕೂಡ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಪ್ರಶ್ನೆ ಮಾಡಿದರು, ಅದು ಚರ್ಚೆ ಆಯಿತು, ಬಟ್ ಅದನ್ನು ತಡಿಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋದು ನನ್ನ ಪ್ರಶ್ನೆ ಇರೋದು.
ಇಲ್ಲ, ತಡೀಲಿಕ್ಕೆ ಸಹ ನಾನು ಹೇಳ್ತೀನಿ, ನಾವು ಎಲ್ಲೋ ಒಂದು ಕಡೆ ಓಪನ್ಲಿ ಹೇಳಬೇಕಾಗ್ತದೆ, ಎಲ್ಲೋ ಒಂದು ಕಡೆ ವಿಪಕ್ಷವಾಗಿ ನಮ್ಮದು ಕೂಡ ಜವಾಬ್ದಾರಿಗಳು ಇವೆ ಮತ್ತು ನಾವು ಕೂಡ ಕೆಲವೊಂದೊಂದು ಜವಾಬ್ದಾರಿಗಳಿಂದ ನಾವು ಕೂಡ ಸ್ವಲ್ಪ ವಿಮುಖರಾಗಿದ್ವಿ ಮತ್ತು ನಮ್ಮೊಳಗಿನ ಕೆಲವು ಕಾಂಬಿನೇಷನ್ ಕೋಆರ್ಡಿನೇಷನ್ ಕರೆಕ್ಟ್ ಇರಲಿಲ್ಲ, ಅದು ಎಲ್ರಿಗೂ ಗೊತ್ತಿದೆ. ಅದನ್ನು ನಾನು ಇಲ್ಲ ಅಂತ ಹೇಳಿದರೆ ನಾನು ಮೂರ್ಖ ಆಗ್ತೇನೆ.
ಸಮಯ ತೆಗೆದುಕೊಳ್ಳಬಹುದು, ಆದರೆ ನಾವು ತಪ್ಪಿತಸ್ಥರನ್ನು ಶಿಕ್ಷಿಸ್ತೇವೆ ಅಂತ ಏನು rahul gandhi ಹೇಳ್ತಾ ಇದ್ದಾರೆ.
ಖಂಡಿತ.
ಸೊ ಆ ಸಮಯ ಯಾವಾಗ ಬರ್ತದೋ ನಾವು ಕಾಯ್ತಾ ಇದ್ದೇವೆ. ಸೊ ನಿಮ್ಮ ಅಭಿಪ್ರಾಯವನ್ನು ಸೂಚಿಸಿದ್ರಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇವತ್ತು ನಮಗೆ BJPಯ ವಕ್ತಾರರನ್ನು ಕೂಡ ಕರೆದಿದ್ವಿ, ಬಟ್ ಅವರು ಕೊನೆಯ ಕ್ಷಣದಲ್ಲಿ ನಮಗೆ ಅಲ್ಲಿ ಈ ಚರ್ಚೆಗೆ ಹೋಗಲಿಕ್ಕೆ ಅವಕಾಶ ಇಲ್ಲ, ಬೇಡ ಅಂತ ಸಂದೇಶ ಬಂದಿದೆ, ಅದರಿಂದ ಬರೋದಿಲ್ಲ ಅಂತ ಹೇಳಿದರು. ಸೊ ಅದರಿಂದ ಬಂದ ಅತಿಥಿಯೊಂದಿಗೆ ನಾವು ಮಾತಾಡಿದ್ದೇವೆ. Udayacharya ನಮ್ಮ ಜೊತೆಲಿದ್ದರು. ಸೊ ನಿಮ್ಮ ಅಭಿಪ್ರಾಯ, ಧನ್ಯವಾದ ನಿಮಗೆ. ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.